ನಮ್ಮ ಹೆಸರು ಸಹದೇಶ್ ಅಂತ, ದೇವನಹಳ್ಳಿ ನಮ್ದು, ಓಕೆನಾ? ಈ ಸಂಸ್ಥೆಯವರು ನಿಮ್ಗೆ ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತ ಕೇಳ್ಪಟ್ಟೆ. ಶುಭವಾಗ್ಲಿ ತಮ್ಮ ನಿಮ್ಗೆ. ಅದೇ ರೀತಿ ಈ ಸಂಸ್ಥೆ ಮುಖಾಂತರ ನಿಮ್ಗೆ ಓದಿಸ್ತಾರೆ, ಹಾಸ್ಟೆಲ್ ಕೊಡಿಸ್ತಾರೆ, ಊಟ ಕೊಡ್ತಾರೆ, ವಿದ್ಯಾಭ್ಯಾಸ ಮಾಡಿಸ್ತಾರೆ. ಆದ್ರೆ ಸರ್ಕಾರದಿಂದನೂ ಹಲವಾರು ಸೌಲಭ್ಯಗಳಿದೆ. ಸಂಸ್ಥೆ ಜೊತೆಗೆ ಸರ್ಕಾರನೂ ಅದು ನಿಮ್ಗೆ ನಿಮ್ಗೆ ಬೆನಿಫಿಟ್ಸ್, ಈ ಸ್ಕಾಲರ್ಶಿಪ್ಸ್ ಕೊಡ್ಸೋದಾಗಿರ್ಬೋದು ಅಥವಾ ಒಂದು ಹಾಸ್ಟೆಲ್ ಫೆಸಿಲಿಟಿ ಫೆಸಿಲಿಟಿ ಆಗಿರ್ಬೋದು, ಈಗ ಹಲವಾರು ಇದೆ. ಲ್ಯಾಪ್ಟಾಪ್ ಕೊಡ್ಸೋದಾಗಿರ್ಬೋದು, ಹಲವಾರು ಇದೆ. ಅದನ್ನೆಲ್ಲ ನೀವು ಸಂಸ್ಥೆ ಮುಖಾಂತರ ತಿಳ್ಕೊಂಡು ಒಳ್ಳೆ ವಿದ್ಯಾಭ್ಯಾಸ, ಒಂದು S L C, P U C, degree. Degree ಮಾಡಿದ್ರೆ ಒಳ್ಳೆ ಅಧಿಕಾರಿಗಳಾಗ್ಬೋದು ನೀವು. ಪಿ ಯು ಸಿ ಮಾಡಿದ್ರೆ ಮೀಡಿಯಂ ಸೂಪರ್ವೈಸರ್ ಆಗ್ಬೋದು. ಎಸ್ ಎಲ್ ಸಿ ಮಾಡಿದ್ರೆ ಅಟೆಂಡ್ರು ಅಥವಾ ಸೆಕ್ಯೂರಿಟಿ ಕೆಲಸ ಸಿಗುತ್ತೆ. ನೀವು ಆಫೀಸರ್ ಆಗ್ಬೇಕಾದ್ರೆ ಏನ್ ಓದ್ಬೇಕು? ಡಿಗ್ರಿ ಮಾಡ್ಬೇಕು. ಎಷ್ಟೇ ಕಷ್ಟ ಆಗ್ಲಿ, ಊಟ ಮಾಡ್ತೀರಾ ಏನೋ ಗೊತ್ತಿಲ್ಲ. ಪ್ರತಿಯೊಬ್ರು, ನಾನು B A Kannada medium degree ಆಗಿದ್ದಕ್ಕೆ ವಿಧಾನಸೌಧ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ನಾನು ಕೂಡ ಒಂದು ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು, ಆ, ಕನ್ನಡನೇ ಬರೋದು ನನಗೆ, ಇಂಗ್ಲಿಷ್ ಮಾತಾಡಕ್ ಬರೋದಿಲ್ಲ, ಕನ್ನಡ ಮೀಡಿಯಂ ಅಲ್ವಾ. ನಮ್ಮ ತಂದೆ ಚಿಕ್ಕ ವಯಸ್ಸಿಗೆ ಒಂಬತ್ತನೇ ಕ್ಲಾಸ್, ಎಂಟನೇ ಕ್ಲಾಸಲ್ಲಿ ತೀರೋದ್ರು. ನನಗೆ ಒಂದು ಹದಿನಾಲ್ಕನೇ ವಯಸ್ಸಿನಲ್ಲಿ ತಮ್ಮ ತಂದೆ ಹಾರ್ಟ್ ಅಟ್ಯಾಕ್ ಆಗಿ ತೀರೋದ್ರು. ಇಬ್ಬರು ತಂಗಿ ನನಗೆ. ಆಕ್ಚುಲಿ ನಾನು ಯಾವಾಗಲೂ ಸ್ಕೂಲ್ ಬಿಡ್ಬೇಕಾಗಿತ್ತು. ಆದ್ರೂ ಕಷ್ಟ ಬಿದ್ದು ಎಸ್ ಎಲ್ ಸಿ ಪಾಸ್ ಮಾಡಿ, ಪಿ ಯು ಸಿ ಪಾಸ್ ಮಾಡಿ, ಡಿಗ್ರಿ ಪಾಸ್ ಮಾಡಿ ಕೆ ಎಸ್ ಆರ್ ಟಿ ಸಿಗೆ ಒಂದು ಎಂಪ್ಲಾಯ್ ಕೆಲಸ ಸೇರ್ಕೊಂಡೆ ನಾನು ಎರಡ್ ಸಾವಿರದ ಆರನೇ ಇಸ್ವಿನಲ್ಲಿ. ಕೆ ಎಸ್ ಆರ್ ಟಿ ಸಿಯಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ನನಗೆ ಇದೇ ಆರ್ ವಿ ದೇವರಾಜ್ ಸಾಹೇಬ್ರ ಪಿ ಎ ಆಗಿ ಐದು ವರ್ಷ ಕೆಲಸ ಮಾಡಿದೆ. ಚಿಕ್ಕಪೇಟೆ ಎಂ ಎಲ್ ಎ ಸಾಹೇಬ್ರ ಪಿ ಎ. ಬಾರಿ ಒಳ್ಳೆಯವರು ಅವರು. ಅವ್ರು ಏನು ಕೇಳಿಲ್ಲ, ನಿನ್ನ ಹೆಸರೇನು, ಸಹದೇಶ್, ಯಾವ ಊರು, ಹೊಸಕೋಟೆ, ದೇವನಹಳ್ಳಿ, ಆ, ಕನ್ನಡ ಬರುತ್ತಾ, ಸೇರ್ಕೊಪ್ಪ ಅಂದ್ರು. ಇವತ್ತು ನಾನು ಒಂದು ಎನ್ ಜಿ ಒ ಆಫೀಸ್ ಮಾಡಿದ್ದೀನಿ, ಸಾರ್ವಜನಿಕ ಸಂಪರ್ಕ ಕೇಂದ್ರ ಅಂತ, ದೇವನಹಳ್ಳಿ ಯಲಹಂಕದಲ್ಲಿ. ಅದ್ರ ಉದ್ದೇಶ ಏನಂದ್ರೆ ಉದ್ಯೋಗ ಕೊಡಿಸೋದು. ಎಚ್ ಆರ್ ನಂಬರ್ ಇಟ್ಟಿದ್ದೀನಿ, ಯಾರು ಬೇಕಾದ್ರೂ ಅನುಕೂಲ ಪಡ್ಕೊಬೋದು. ಐವತ್ತು ಎಚ್ ಆರ್ ನಂಬರ್ ಇಟ್ಟಿದ್ದೀವಿ ಕಂಪನಿಗಳದು. ಅದೇ ರೀತಿಯಾಗಿ ಬೆಂಗಳೂರು ಎಲ್ಲ ಹಾಸ್ಪಿಟಲ್ ನಂಬರ್ ಇಟ್ಟಿದ್ದೀನಿ. ನಿಮ್ಗೆ ಏನಾದ್ರೂ ಅರ್ಧ ರಾತ್ರಿ ಹಾರ್ಟ್ ಅಟ್ಯಾಕ್ ಆದ್ರೆ ಡ- ಜಯದೇವ ನಂಬರ್ ಕೊಡ್ತೀವಿ. ತಲೆ ಆಪರೇಷನ್ ಆದ್ರೆ ನಿಮಾನ್ಸ್ ನಂಬರ್ ಕೊಡ್ತೀವಿ. ಯಾರಿಗಾನ ಡೆಲಿವರಿ ಆಗ್ಬೇಕಾದ್ರೆ ವಾಣಿ ವಿಲಾಸ್ ನಂಬರ್ ಕೊಡ್ತೀವಿ. ಕಣ್ಣು ಆಪರೇಷನ್ ಆದ್ರೆ ಮಿಂಟೋ ಹಾಸ್ಪಿಟಲ್ ನಂಬರ್ ಕೊಡ್ತೀವಿ. ಇನ್ನು ಎಲ್ಲ ಹಾಸ್ಪಿಟಲ್, ಐವತ್ತು ಹಾಸ್ಪಿಟಲ್ ನಂಬರ್ ಇದೆ. ನಿಮ್ಗೆ ಅನುಕೂಲ ಆಗುತ್ತೆ. ಅವ್ರು ನಮ್ಮೂರಂತಿಲ್ಲ, ಮೂವತ್ತೊಂದು ಜಿಲ್ಲೆ ಕರ್ನಾಟಕದಾಗ ಎಲ್ಲಿದ್ರು ಪರವಾಗಿಲ್ಲ, ನಾವು ಹೆಲ್ಪ್ ಮಾಡಬೇಕು. ಸರ್ಕಾರದವ್ರಿಗೆ ಜಾತಿ ಪಕ್ಷ ಇಲ್ಲ, ಎಲ್ಲ ಈ ಮನುಷ್ಯರು ಮಾಡ್ಕೊಂಡಿರೋದು. ಆಧಾರ್ ಕಾರ್ಡ್ ಇದೆಯಾ ಜಾತಿ ಪಕ್ಷ? ರೇಷನ್ ಕಾರ್ಡ್ ಇದೆಯಾ? ವೋಟರ್ ಐಡಿ ಇದೆಯಾ? ಉದ್ಯೋಗಕ್ಕೂ ಇಲ್ಲ. ನಿಮ್ ಬಯೋಡಾಟಾದಲ್ಲಿ ಜಾತಿನೂ ಕೇಳಲ್ಲ, ಹಿಂದೂ ಮುಸ್ಲಿಂ ಅಂತ ಹಾಕ್ತೀವಿ ಅಷ್ಟೇ ಅಲ್ವಾ? ಆಮೇಲೆ ಹಾಸ್ಪಿಟ್ಲ್ಗೆ ಹೋದ್ರು ಜಾತಿ ಕೇಳಲ್ಲ. ಕಾಲ್ ಆಪರೇಷನ್ ಸಂಜಯ್ ಗಾಂಧಿನಲ್ಲಿ ಆಪರೇಷನ್ ಮಾಡ್ತಾರೆ. ಬಿ ಪಿ ಎಲ್ ಕಾರ್ಡ್ ಇದ್ರೆ ಫ್ರೀಯಾಗಿ ಆಪರೇಷನ್ ಮಾಡ್ತಾರೆ. ಅಂದ್ರೆ ಆ ಮಾಡಿಸೋ ಬುದ್ಧಿ ನಿಮ್ಗೆ ಇರ್ಬೇಕು. ಅದರಿಂದ ಒಳ್ಳೆ ವಿದ್ಯಾಭ್ಯಾಸ ಪಡೀರಿ. ಸರ್ಕಾರ ಯಾವುದು ತಾರತಮ್ಯ ಮಾಡಲ್ಲ, ಒಳ್ಳೆ ಎಜುಕೇಶನ್ ಕೊಡ್ತದೆ. ಇಂಥ ಸಂಸ್ಥೆ ಮುಖಾಂತರ ನೀವು ಚೆನ್ನಾಗಿ ಎಜುಕೇಶನ್ ಪಡೆದು ಉತ್ತಮವಾದ ಅಧಿಕಾರಿ ಆದ್ರೆ ತುಂಬಾ ಕಡೆ ಕೆಲಸ ಖಾಲಿ ಇದೆ. ನೀವು S L C, P U C, degree ಆಗ್ಬಿಟ್ರೆ online application, R I, P D O, police inspector ಎಲ್ಲ ಆಗ್ಬೋದು ನೀವು. ಚಿಕ್ಕ ಹುಡುಗರು ಹೇಳೋರಲ್ಲ, ನೀನೇನಾಗ್ತೀಯ? ಡಾಕ್ಟರ್ ಆಗ್ತೀನಿ, ಇಂಜಿನಿಯರ್ ಆಗ್ತೀನಿ, ಪೊಲೀಸ್ ಆಗ್ತೀನಿ. ಅದ್ರಗಿಂತ ಇನ್ನ ದೊಡ್ಡ ಕೆಲಸಕ್ಕೆ I A S officer ಆಗ್ಬೋದು. I A S, K S ಬರುತ್ತಲ್ಲ, ಅಂತ ಆಫೀಸರ್ ಆಗ್ಬೋದು ನೀವು ಚೆನ್ನಾಗಿ ಓದಿ. ಈಗ ಮೊದಲ ಕಾಲದಲ್ಲಿ ನೂರ್ ಎಕರೆ ಜಮೀನ್ ಇದ್ರೆ ಗೌರವ ಕೊಡ್ತಾ ಇದ್ರು, ಇಲ್ಲ ಒಂದ್ ನೂರು ಕೋಟಿಗೆ ಬಾಳಿದ್ರೆ ಗೌರವ ಕೊಡ್ತಾ ಇದ್ರು. ಈಗ ಜ್ಞಾನಕ್ಕೆ ಮಾತ್ರ ಗೌರವ. ಈಗಿನ ಕಾಲದಲ್ಲಿ ನೀವು ಹಾಕೋ ಬಟ್ಟೆ, ನೀವು ಹಾಕೋ ಮಾತು, ಆಡೋ ಮಾತು, ನಿಮ್ಮ ಜ್ಞಾನಕ್ಕೆ ಮಾತ್ರ ಬೆಲೆ ಕೊಡೋದು.
ನಮ್ದಲ್ಲ ಆತಂದೆ.
ಅರ್ಥ ಮಾಡ್ಕೊಳ್ಳಿ.